ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಪಾಲಕ್ ಸೊಪ್ಪಿನ ಚಪಾತಿ ಅಥವಾ ಪಾಲಕ್ ಪರೋಟ ಅಂತ ಹೇಳ್ಬೋದು, ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಎರಡು ಕಪ್ಪಷ್ಟು ಪಾಲಕನ್ನು ತೊಗೊಂಡಿದ್ದೇನೆ. ಸೊ ಅದನ್ನು ಇಲ್ಲಿ ನಾನು ಬಿಸಿ ನೀರೇನಿರುತ್ತಲ್ವ, ಸೋಸಿ ತೊಳೆದು ತೊಗೊಂಡಿದ್ದೇನೆ. ಅದನ್ನು ನೀಟಾಗಿ ಕುದಿಯೋ ನೀರಲ್ಲಿ ಹಾಕಿ ಪೂರ್ತಿ ಮುಳುಗು ಮುಳುಗಿಸಿ ಒಂದು ಪ್ಲೇಟ್ನ ಮುಚ್ಚಬೇಕು. ಇವಾಗ ಗ್ಯಾಸ್ನ ಆಫ್ ಮಾಡಿ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು. ಸೊ ಇವಾಗ ಇದನ್ನು ಮತ್ತೆ ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ನಾನು ಬಿಸಿನಲ್ಲಿ ನೀರಲ್ಲಿ ಇರೋ ಅಂಥ ಪಾಲಕನ್ನ ತೆಗೆದ್ಬಿಟ್ಟು ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ. ಸೊ ಆ ತಣ್ಣೀರಿಗೆ ಇದನ್ನು ಹಾಕ್ತಾಯಿದ್ದೀನಿ. ಈ ಪ್ರೊಸೀಜರ್ ಮಾಡೋದ್ರಿಂದ ಆ ಸೊಪ್ಪಿನ ಕಲರ್ ಚೇಂಜ್ ಆಗಲ್ಲ ಆ್ಯಂಡ್ ಕಲರ್ ಕೂಡ ಹಾಗೇ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ಒಳ್ಳೆ ಕಲರ್ ಸಿಗುತ್ತೆ. ಆ್ಯಂಡ್ ಇವಾಗ ಈಗೇನು ನಾವು ತಣ್ಣೀರಲ್ಲಿ ಹಾಕಿದ್ದೀವಲ್ವ, ಸೊ ಇದನ್ನು ಕೋಲ್ಡ್ ಆಗಿರುತ್ತೆ. ಸೊಪ್ಪನ್ನೆಲ್ಲ ಮತ್ತೆ ತೆಗೆದ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೇನೆ. ಏನು ಬಿಸಿ ಇರೋದಿಲ್ವ, ತಣ್ಣೀಗೆ ಹಾಕಿರೋದ್ರಿಂದ ತಣ್ಣಗೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೇನೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೇನೆ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೇನೆ. ಇದೆಲ್ಲ ಹಾಕಿದ ಮೇಲೆ ಕೊನೆಗೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೇನೆ. ಇವಾಗ ಮಿಕ್ಸರ್ನ ಕ್ಲೋಸ್ ಮಾಡಿ ಫುಲ್ ಫೈನ್ ಪೇಸ್ಟ್ ಮಾಡ್ಕೊಂಬರಬೇಕು. ಎಲ್ಲೂ ಸೊಪ್ಪು ಇರೋ ಥರ ಕಾಣಬಾರ್ದು, ಫುಲ್ ಫೈನಾಗಿ ಪೇಸ್ಟ್ ಆಗಬೇಕು. ನೋಡಿ, ಈ ರೀತಿ ಫೈನ್ ಪೇಸ್ಟ್ ಆದರೆ ಚೆನ್ನಾಗಿರುತ್ತೆ. ಸೊಪ್ಪು ಬಿಸಿ ನೀರಲ್ಲಿ ಎದ್ದಿರೋದ್ರಿಂದ ಅದೆಲ್ಲ ಬೆಂದಂಗಾಗಿರುತ್ತೆ, ಅದಕ್ಕೋಸ್ಕರ ಈ ರೀತಿ ಫೈನ್ ಆಗುತ್ತೆ. ಒಂದು ಟೂ ಸೆಕೆಂಡ್ಸ್ ರೌಂಡ್ ಹಾಕಿದರೆ ಸಾಕು. ನಾನಿಲ್ಲಿ ಒನ್ ಟೈಮ್ ಆಗೋಷ್ಟು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಸೊ ಈ ಗೋಧಿ ಹಿಟ್ಟಿಗೇನೆ ನಾನಿಲ್ಲಿ ರುಬ್ಕೊಂಬಂದಿರೋಂಥ ಪಾಲಕ್ ಇದನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕಿಬಿಟ್ಟು ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಈ ಹಿಟ್ಟಿಗೆ ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ಇದಿಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ನೀರನ್ನ ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟನ್ನು ಬೇಕಿದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಿಮೆ ಮಾಡ್ಕೋಬೋದು, ಜಾಸ್ತಿನೂ ಮಾಡ್ಕೋಬೋದು. ನಾನಿಲ್ಲಿ ಒನ್ ಟೈಮ್ಗೆ ಆಗೋಷ್ಟು ಚಪಾತಿನ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ. ಅದಕ್ಕೋಸ್ಕರ ಎರಡು ಕಟ್ಟಷ್ಟು ನಾನು ಪಾಲಕನ್ನು ತೊಗೊಂಡಿದ್ದೆ. ಇವಾಗ ಇದನ್ನು ಹಾಕಿ ನೀಟಾಗಿ ಲಾಸ್ಟಿಗೆ ಎಣ್ಣೆ ಹಾಕಿ ಚಪಾತಿ ಹಿಟ್ಟನ್ನು ಯಾವ ರೀತಿ ನಾದ್ತಿರಲ್ವ ಅದನ್ನು ನಾದಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡಲ್ಲಿಡಿ. ಇದು ಒಂದು ಹತ್ತು ನಿಮಿಷ ನೆನಿಬೇಕು. ಅಷ್ಟೊತ್ತಿಗೆ ನೋಡಿ, ಇದು ಇವಾಗ ಆಲ್ರೆಡಿ ನೆಂದಿದೆ. ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಈ ಪಲ್ಯ ಮಾಡ್ಕೊಂಡ್ಬಿಟ್ಟಿದ್ದೇನೆ. ಯಾಕೆ ಅಂದರೆ ಚಪಾತಿ ಹಿಟ್ಟು ನೆನೆಬೇಕಿತ್ತಲ್ವ, ಆ ನೆನೆಯೋ ಒಂದು ಹತ್ತು ನಿಮಿಷ ಟೈಮಲ್ಲಿ ನಾನು ಇದಕ್ಕೆ ಬೇಕಾಗಿರೋಂಥ ಪಲ್ಯನೂ ಕೂಡ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ನೀವು ಚಪಾತಿನ ಹೇಗೆ ಲಟ್ಟಿಸ್ಬೇಕು ಅಂತಲೂ ನಾನು ತೋರಿಸ್ತಾ ಇದ್ದೇನೆ. ಈ ರೀತಿ ತ್ರಿಬಲ್ ಫೋಲ್ಡ್ ಮಾಡಿ ನೀವು ಲಟ್ಸೋದ್ರಿಂದ ಚಪಾತಿ ಉಬ್ಬಿ ಬರುತ್ತೆ ಆ್ಯಂಡ್ ಅದು ಡಬಲ್ ಲೇಯರಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಚಪಾತಿನ ಉದ್ದಿದ ಮೇಲೆ ಒಂದು ಹಂಚಿಗೆ ಹಾಕ್ತಾ ಇದ್ದೇನೆ. ಹಂಚು ಕಾದಿದೆ. ಸೊ ಎಣ್ಣೆ ಹಾಕಿ ಎರಡು ಸೈಡು ತುಪ್ಪ ಬೇಕಿದ್ರೂ ನೀವು ಹಾಕ್ಬೋದು. ನಾನಿಲ್ಲಿ ಎಣ್ಣೆನ ಬಳಸ್ತಾ ಇದ್ದೇನೆ. ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲೆಲ್ಲ ಉಬ್ಬುತ್ತೆ ಚಪಾತಿ ಎಲ್ಲ, ಪುರಿ ಥರ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಉಬ್ಬುತ್ತೆ. ಎರಡು ಎರಡಾಗುತ್ತೆ ಫೋಲ್ಡಲ್ಲಿ. ನಾವು ಫೋಲ್ಡ್ ಮಾಡಿ ಉದ್ದಿರೋದ್ರಿಂದ ಇದು ಚೆನ್ನಾಗಿರುತ್ತೆ. ಇವಾಗ ಅದನ್ನ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದು ಒಂದು ಸ್ಟೈಲು. ಇನ್ನೊಂದು ಸ್ಟೈಲ್ ಬಂದುಬಿಟ್ಟು ಮತ್ತೆ ತೋರಿಸ್ತೀನಿ. ನೋಡಿ, ಈ ರೀತಿ ಎರಡು ಕಡೆಯೂ ಹಿಟ್ಟು ಹಚ್ಕೊಂಡ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಉದ್ದಕ್ಕಾಗುವಷ್ಟು ಲಟ್ಟಿಸ್ಕೊಳ್ಳಿ ಮೊದಲು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಸ್ಕ್ವಯರ್ ಶೇಪಲ್ಲೂ ಕೂಡ ನೀವು ಫೋಲ್ಡನ್ನು ಮಾಡ್ಕೋಬೇಕು. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಮಕ್ಕಳಿಗೆ ಅನ್ನೋದಕ್ಕೋಸ್ಕರ ಇದನ್ನ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ಕ್ವಯರ್ ಶೇಪಲ್ಲಿನೇ ನೀವು ಉದ್ಕೊಂಡ್ರೆ ಸಾಕು. ಸೊ ಇವಾಗ ಹಂಚೆಲ್ಲ ಕಾದು ಕಾದಿದೆ. ಸೊ ಅದಕ್ಕೆ ಇದನ್ನು ಹಾಕ್ತಾ ಇದ್ದೇನೆ. ಇದನ್ನು ಅಷ್ಟೇ ಎಣ್ಣೆ ಹಾಕಿಬಿಟ್ಟು, ಎಣ್ಣೆನೇ ಹಾಕಬೇಕು ಅಂತೇನಿಲ್ಲ, ನೀವು ತುಪ್ಪ ಯೂಸ್ ಮಾಡೋಂಗಿದ್ರೆ ತುಪ್ಪನ ಕೂಡ ಹಾಕ್ಕೋಬೋದು. ಇವಾಗ ನೀಟಾಗಿ ಅದನ್ನ ಎಣ್ಣೆ ಸವರಿದ ಮೇಲೆ ನೋಡಿ ಈ ರೀತಿ ಉಬ್ಬುತ್ತೆ. ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದರೊಳಗೆ ಪನ್ನೀರನ್ನ ಸ್ಟಫಿಂಗಾಗಿ ಯೂಸ್ ಮಾಡಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸ್ಟಫಿಂಗ್ ಮಾಡಿಲ್ಲ. ನೋಡಿ, ಸೂಪರಾಗಿರುತ್ತೆ ಟೇಸ್ಟು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾಬೇಜ್ ಪಲ್ಯನ ಮಾಡ್ಕೊಂಡಿದ್ದೇನೆ. ರೌಂಡ್ ಶೇಪಲ್ಲಿ ಕೂಡ ನೀವು ಫೋಲ್ಡ್ ಮಾಡಿ ಊದ್ಬೋದು, ಸ್ಕ್ವೇರ್ ಶೇಪಲ್ಲಿ ಕೂಡ ಫ ಮಾಡ್ಬೋದು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ ಓಪನ್ ಮಾಡಿ. ನಿಜವಾಗ್ಲೂ ಅದು ಎರಡು ಲೇಯರ್ ಆಗಿ ಇರುತ್ತೆ ಚಪಾತಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಾಳೆ ನಾನು ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.